ನೀವು ಹೇಳೋದು ನಿಜ, ನೋಡೋದಕ್ಕೆ ಆಲ್ ಆಫ್ ಎ ಸಡನ್ ಅಂತ ಕಾಣುತ್ತೆ. ಆದ್ರೆ ನಂದು ಪರ್ಸನಲ್ ಎಕ್ಸಾಂಪಲ್ ನಿಮ್ಗೆ ಹೇಳ್ತೇನೆ, ಪರ್ಸನಲ್ ನನ್ನ ಅನುಭವ ಹೇಳ್ತೇನೆ. 2009ರಲ್ಲಿ ನಾನು ಪಾರ್ಲಿಮೆಂಟ್ ಚುನಾವಣೆಗೆ ನಿಂತಿದ್ದೆ, ರೈಟ್?
ರೈಟ್.
ಆವತ್ತು ರಾಜ್ಯದಲ್ಲಿ ಯಾವ ಸರ್ಕಾರ ಇತ್ತು, ಕೇಂದ್ರದಲ್ಲಿ ಯಾವ ಸರ್ಕಾರ ಇತ್ತು ಬೇಡ ಈಗ ಅದೆಲ್ಲ ಬೇಕಾದ್ರೆ ನೀವು ಕೇಳ್ಬೋದು. ಆದ್ರೆ ನೀವು ಕೇಳಿದ್ರಿಂದ ನಾನು ಹೇಳ್ತೇನೆ, 9ರಲ್ಲಿ ನಾನು ಪಾರ್ಲಿಮೆಂಟ್ ಎಲೆಕ್ಷನ್ ನಿಂತಿದ್ದೆ. ಅಲ್ಲಿ ನಮಗೆ ಈ ನಾಮಿನೇಷನ್ ಹಾಕಿದಾಗ ಒಂದು ವೋಟರ್ ಲಿಸ್ಟ್ ಕೊಡ್ತಾರೆ ನಮಗೆ, ಗೊತ್ತಲ್ವಾ ನಿಮ್ಗೂ? ಅದಾದ್ಮೇಲೆ ವೋಟಿಂಗಿಗೆ ಹಿಂದಿನ ದಿನ 3 ದಿನ ಮೊದಲು ಇನ್ನೊಂದು ವೋಟರ್ ಲಿಸ್ಟ್ ಕೊಡ್ತಾರೆ, ಕರೆಕ್ಟಾ?
ಕೊಡ್ತಾ ಎಸ್ ಎಸ್
ನಾಮಿನೇಷನ್ ಹಾಕಿದಾಗ ಅಂದ್ರೆ ಚುನಾವಣೆ ಡೇಟ್ಗಿಂತ 25 ದಿನ ಮೊದಲು ಏನು ನಮಗೆ ವೋಟರ್ ಲಿಸ್ಟ್ ಕೊಟ್ಟಿದ್ರು ಅದರಲ್ಲಿ ಮತ್ತೆ ಈ ಎಲೆಕ್ಷನ್ಗೆ 2 ದಿನ ಮೊದಲು ಕೊಟ್ರಲ್ಲ, ಬಹಳ ವ್ಯತ್ಯಾಸ.
ಎಸ್. ಹ್ಞೂ.
ಏನ್ ವ್ಯತ್ಯಾಸ ಅಂದ್ರೆ, ಒಂದೇ ಕುಟುಂಬದಲ್ಲಿರೋರ ಹೆಸರು ತಂದೆದು ಒಂದು ಬೂತ್ ಅಲ್ಲಿದೆ, ಬೇರೆ ಕುಟುಂಬದ ಸದಸ್ಯರದು ಇನ್ನೊಂದು ಬೂತ್ಗೆ ಹಾಕಿದ್ದಾರೆ. 25 ದಿನ ಮೊದಲು ಸರಿ ಇದೆ, 2 ದಿನ ಮೊದಲು ಈ ರೀತಿ ಬದಲಾವಣೆ ಆಗಿದೆ. ಆಮೇಲೆ ಅಲ್ಲಿ ವ್ಯವಸ್ಥಿತವಾಗಿ ಸುಮಾರು ಯಾರ್ದು ಈಗ ಇನ್ನೂ ಒಂದು ಜಾತಿಗೆ ಸೇರಿದಂತವ್ರದ್ದು ಅವ್ರದ್ದು ಜಾತಿ ಉಪನಾಮೆ ಅಲ್ಲಿತ್ತು ಅಂದ್ರೆ ಅವ್ರದ್ದು ಡಿಲೀಟ್ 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 ಅಂತ ಒತ್ತಿದ್ದಾರೆ. ಇನ್ನ ಕೆಲವು ಧರ್ಮಕ್ಕೆ ಸೇರಿದಂತವ್ರದ್ದು ಅವ್ರದ್ದು ಡಿಲೀಟ್ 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 ಅಂತ ಒತ್ತಿದ್ದಾರೆ. ಇದನ್ನೆಲ್ಲ ತಗೊಂಡೋಗಿ ನಾನು ಎಲೆಕ್ಷನ್ ಆದ್ಮೇಲೆ ಎಲ್ಲ ಲಿಸ್ಟ್ ಮಾಡಿ ಎಲೆಕ್ಷನ್ ಕಮಿಷನ್ಗೆ ಕೊಟ್ಟೆ. ಸೌಜನ್ಯಕ್ಕೆ ಅವತ್ತು ನಾನು ಶಾಸಕ ಆಗಿದ್ದೆ, ಸೌಜನ್ಯಕ್ಕೆ ತಗೊಂಡ್ರು ಬಿಟ್ರೆ ಅವರ ರೆಸ್ಪಾನ್ಸ್ ಹೇಗಿತ್ತು ಅಂದ್ರೆ ಕಸದ ಬುಟ್ಟಿಗೆ ಹಾಕುವಂಥದ್ದಿತ್ತು. ಇದಾದ್ಮೇಲೆ ಇದು 2009. 2012ರಲ್ಲಿ ನನ್ನ ಕ್ಷೇತ್ರ, ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ಮತದಾರರ ಪಟ್ಟಿ ಪರಿಷ್ಕರಣೆ ಮಾಡುವಾಗ ನಂದು ಹೆಸರೇ ಡಿಲೀಟೆಡ್,
ಓ, ಎಲ್ಲಿ?
ನಂದು ಹೆಸರೇ ಡಿಲೀಟೆಡ್. ಅದನ್ನ ಉದಾಹರಣೆಯಾಗಿಟ್ಕೊಂಡು ನಾನು ಹೋಗಿ ಚೀಫ್ ಎಲೆಕ್ಟೋರಲ್ ಆಫೀಸರ್ ಅಂತ ಕರೀತಾರೆ ಚುನಾವಣಾ ಆಯೋಗದವರು, ಅವ್ರನ್ನ ಭೇಟಿ ಮಾಡಿ ಏನ್ ಸ್ವಾಮಿ ಇದು ಅಂತ ಹೇಳಿದೆ. ನಂದು ಹೆಸರು ಸೇರಿಸಿದ್ರು, ಅದೇನ್ ದೊಡ್ಡ ವಿಷಯನ. ಅದಾದ ಮೇಲೆ ಮತ್ತೆ ನಾನು ಹೋದ ಒಂದು 4-5 ವರ್ಷ ಇದ್ದೆ,
19 19 19.
ಒಂದು 5 ವರ್ಷದ ಹಿಂದೆ. ಆವಾಗಲೂ ಕೂಡ ಇದೇ ರೀತಿ ಈ ತರ ಯದ್ವಾ ತದ್ವಾ ಆಗ್ತಾ ಇದೆ. ಖಾಲಿ ಸೈಟಲ್ಲಿ ವೋಟರ್ ಲಿಸ್ಟ್ ಅಲ್ಲಿ ಹೆಸರುಗಳು ಇದ್ದಾವೆ, ಒಂದೊಂದು ಸೈಟಲ್ಲಿ 50-100 ಹೆಸರುಗಳಿದ್ದಾವೆ. ಇದನ್ನೆಲ್ಲ ವೆರಿಫಿಕೇಶನ್ ಮಾಡಿ ಅಂತ ಕೊಟ್ಟೆ.
ಆವಾಗ್ಲೂ ರೆಸ್ಪಾನ್ಸ್ ಹೇಗಿತ್ತು ಅಂದ್ರೆ, ಅಂತ ಗೌರವ ಆಗಿತ್ತು. ಅಲ್ಲ ಸರ್, ನೀವು ಸರ್ಕಾರದಲ್ಲಿ ಮಂತ್ರಿ ಆಗಿದ್ದವರು, ನೀವು ಬಂದು ನಮ್ಮನ್ನು ಕೇಳ್ತಾ ಇದ್ದೀರಾ ಅಂತ ಈ ತರ ಮಾತಾಡಿದ್ರು ಅವತ್ತಿದ್ದಿದ್ದ ಅಧಿಕಾರಿ.
ಸರಿ, ಎನಿ ಲಾಜಿಕಲ್ ಎಂಡ್ ಸರ್ ಇದಕ್ಕೆ ಏನಾದರೂ?
ಸೊ ಇದು ಯಾಕೆ ಹೇಳ್ತಾ ಇದ್ದೀನಿ, ಇದು Election Commission ಅವರು ಅವರ ಜವಾಬ್ದಾರಿಯ ಸಮರ್ಪಕ ನಿರ್ವಹಣೆ ಆಗ್ತಾ ಇಲ್ಲ ಅನ್ನೋದಕ್ಕೆ ಉದಾಹರಣೆ.
ಎಸ್.
ಅದು ಈಗ ಇದರಿಂದ ಏನಾಗಿದೆ, ನಮ್ಮ ಅಸೆಂಬ್ಲಿ ಎಲೆಕ್ಷನ್ಗೆ ಮೊದಲು ಚಿಲುಮೆ ಅನ್ನೋ ಏಜೆನ್ಸಿಯನ್ನ ತಗೊಂಡು.